ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋ ತುಂಬಾ ಸ್ಪೆಷಲ್ ಆಗಿರ್ತಕ್ಕಂಥದ್ದು ಮತ್ತು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ನಮ್ಮ ಒಂದು ಡ್ರೈವಿಂಗ್, ನೈಟ್ ಡ್ರೈವಿಂಗ್ನ ಬಗ್ಗೆ ಆ ಒಂದು ವಿಚಾರವಾಗಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಸೊ ನೋಡ್ಬೋದು, ಆ್ಯಕ್ಚುಲಿ ಒಂದು ಇಶ್ಯೂ ಇದೆ. ನಾವು ಪ್ರತಿನಿತ್ಯ ರಾತ್ರಿ ಹೊತ್ತಿನಲ್ಲಿ ಡ್ರೈವ್ ಮಾಡಬೇಕಿದ್ರೆ ಒಂದು ಇಶ್ಯೂನ ಡ್ರೈವರ್ಸ್ ಆಲ್ಮೋಸ್ಟ್ ಫೇಸ್ ಮಾಡ್ತಾರೆ. ಅದೇನಪ್ಪ ಅಂತಂದರೆ, ಎದುರುಗಡೆಯಿಂದ ಬರ್ತಾ ಇರ್ತಕ್ಕಂಥ ವಾಹನಗಳು ತಮ್ಮ ಲೈಟ್ಗಳನ್ನು ಡಿಮ್ ಆ್ಯಂಡ್ ಡಿಪ್ ಮಾಡಲ್ಲ. ರೀಸನ್ ಏನಪ್ಪ ಅಂತಂದರೆ, ಯಾಕೆ ಮಾಡಬೇಕು ಅನ್ನೋವಂಥ ಒಂದು ಇದಿರ್ಬೋದು. ಏನೋ ಏನಂತಾರೆ, ಯಾಕೆ ಮಾಡಬೇಕು ನಾನು, ಎದುರುಗಡೆ ಇರೋನು ಮಾಡ್ಕೊಂಡು ಹೋಗಲಿ ಅಥವಾ ಏನು ಜಸ್ಟ್ ಪಾಸ್ ಆಗ್ತೀವಲ್ಲ ಅನ್ನುವಂಥ ವಿಚಾರವಾಗಿರ್ಬೋದು. ಬಟ್ ಆ್ಯಕ್ಚುಲಾಗಿ ಮಾಡಬೇಕು ನೋಡಿ. ಸೊ ನನ್ನ ಎದುರುಗಡೆಗೆ ಗಾಡಿಗಳು ಬರ್ತಾ ಇದೆ. ಸೊ ಈಗ ನಾನು ಡಿಮ್ ಮಾಡಿದ್ದೀನಿ, ಬಟ್ ಅವರು ಡಿಮ್ ಮಾಡಲ್ಲ. ಸೊ ಇದಕ್ಕೆ ಕಾರಣ ಏನು, ಇದರಿಂದ ಎಷ್ಟು ತೊಂದರೆ ಆಗುತ್ತೆ ಅನ್ನುವಂಥ ವಿಚಾರವಾಗಿ ಇವತ್ತಿನ ಈ ಒಂದು ವಿಡಿಯೋ ನೋಡಿ. ಆಲ್ಮೋಸ್ಟ್ ಯಾವುದೇ ಒಂದು ವ್ಯಕ್ತಿ, ಈಗ ನೀವು ಕೂಡ ಬೈಕನ್ನು ಕಾರ್ನ ಡ್ರೈವ್ ಮಾಡ್ತೀರಿ. ಸೊ ನಿಮ್ಮ ಎದುರುಗಡೆ ಬರ್ತಾ ಇರ್ತಕ್ಕಂಥ ವ್ಯಕ್ತಿಗೆ ಈ ಒಂದು ಲೈಟ್ ಇಲ್ಲಿಂದ ನಮಗೆ ನಮ್ಮ ಎದುರುಗಡೆ ಏನು ಈಗ ನಮ್ಮ ಲೈಟ್ ಏನು ಆನ್ ಆಗಿದೆ, ಈ ಲೈಟಿಂದ ಅವ್ರ ಕಣ್ಣಿಗೆ ತುಂಬ ಎಫೆಕ್ಟ್ ಆಗುತ್ತೆ. ರಸ್ತೆ ವಿಸಿಬಿಲಿಟಿ ಕಾಣಲ್ಲ. ನೋಡಿ, ಇವಾಗ ಇದು ಸಿಂಗಲ್ ರೋಡು, ಎಲ್ಲೂ ಕೂಡ ಔಟ್ಸೈಡ್ ಅಂದರೆ ಏನು ರೋಡಿನ ಎಂಡ್ಗಳಲ್ಲಿ ಮಾರ್ಕ್ಗಳಿಲ್ಲ. ಇದು ರೋಡ್ ಎಂಡ್ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆಗಳಲ್ಲಿ ಅಥವಾ ಟರ್ನ್ಗಳಲ್ಲಿ ಹಾಕಿದ್ದಾರೆ ಬಿಟ್ಟರೆ, ಸೊ ರೋಡ್ ಎಂಡ್ಗಳಲ್ಲಿ ಮಾರ್ಕ್ ಇಲ್ಲ. ನೋಡಿ, ಇವಾಗ ಇದೊಂದು ಹೈ ಬೀಮ್ ಇಟ್ಟಿದ್ದಾರೆ, ನಾನು ಲೋ ಬೀಮ್ ಮಾಡಿದ್ದೀನಿ, ಬಟ್ ಅದನ್ನು ನೋಡಿ ಅವ್ರು ಕೊಡ್ತಾ ಇಲ್ಲ, ಡಿಮ್ ಮಾಡ್ತಾನೆ ಇಲ್ಲ ಲೈಟನ್ನು. ಸೊ ಆಲ್ಮೋಸ್ಟ್ ಇದು ಕಾಮನ್ ಆಗಿ ಇದು ನಮ್ಮ ಟಿಪ್ಪರ್, ಇದು ಡಿಮ್. ಸೊ ಎದುರುಗಡೆ ಬರ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಲೈಟ್ ನಮ್ಮ ಕಣ್ಣಿಗೆ ಎಷ್ಟು ಕುಕ್ಕುತ್ತೆ ಅಂತ ನೀವು ನೋಡಿದ್ರಿ. ಇಲ್ಲಿ ನೋಡಿ, ಇಲ್ಲಿಗ ಲೈಟ್ ಏನೋ ರೋಡ್ ಸೈಡ್ಗಳಲ್ಲಿ ಬಾರ್ಡರ್ ಇದೆ, ಸೊ ರಿಫ್ಲೆಕ್ಟರ್ ಇದೆ, ಸ್ವಲ್ಪ ಕಾಣುತ್ತೆ. ಬಟ್ ಎಲ್ಲಿ ಆ ರಿಫ್ಲೆಕ್ಟರ್ ಇಲ್ಲ ಮತ್ತು ರೋಡ್ ಸೈಡ್ಗಳಲ್ಲಿ ತುಂಬ ದೊಡ್ಡ ಹೊಂಡಗಳಿದ್ದಾಗ ಗೊತ್ತಾಗಲ್ಲ. ಸ್ಪೆಷಲಿ ಹೆಚ್ಚಿನದಾಗಿ ಟೂ ವೀಲರ್ನವ್ರಿಗೆ ಇದರಿಂದ ತುಂಬ ತೊಂದರೆ ಆಗುತ್ತೆ. ಪಾಪ ನಾನು ಕೂಡ ಬೈಕ್ ಓಡಿಸ್ಬೇಕಾದ್ರೆ ಅನುಭವಿಸಿದ್ದೀನಿ ಆ ಥರ ತೊಂದರೆಗಳನ್ನು. ಸೊ ನೀವು ಒಬ್ಬ ಜವಾಬ್ದಾರಿಯುತ ಆಗಿರ್ತಕ್ಕಂಥ ಡ್ರೈವರ್ ಆಗಿದ್ದರೆ ದಯವಿಟ್ಟು ಎದುರುಗಡೆ ಬರ್ತಾ ಇರ್ತಕ್ಕಂಥ ವ್ಯಕ್ತಿಗೆ ಡಿಮ್ ಆ್ಯಂಡ್ ಡಿಪ್ ಮಾಡಿ. ಅದರಿಂದ ಏನಾಗುತ್ತೆ ಅಂತಂದರೆ ನೋಡಿ, ಈಗ ಆಲ್ಮೋಸ್ಟ್ ಈಗ ಡಿಮ್ಮಲ್ಲಿದೆ. ಸೊ ಡಿಪ್ ಮಾಡಿದಾಗ ಆಲ್ಮೋಸ್ಟ್ ನೋಡಿ ಎಷ್ಟು ಸ್ಟ್ರೈಟಾಗಿ ಹೋಗುತ್ತೆ ಮತ್ತು ತುಂಬ ಪವರ್ಫುಲ್ ಆಗಿರುತ್ತೆ ಆ ಲೈಟು. ಅದರಿಂದ ಏನಾಗುತ್ತೆ, ನಮ್ಗೆ ರಸ್ತೆಗಳು ಕಾಣಲ್ಲ ಒಂದು, ಮತ್ತು ರಸ್ತೆಗಳ ಎಡ್ಜ್ಗಳು ಕಾಣಲ್ಲ. ಅದರಿಂದ ಏನಾಗುತ್ತೆ, ಸೊ ನಿಮ್ಮ ಲೈಟ್ ನಿಮಗೆ ನಿಮ್ಮ ರೋಡ್ ಕಂಡ್ರೆ ಸಾಕು, ನಿಮಗೆ ಎದುರುಗಡೆ ಇರ್ತಕ್ಕಂಥವ್ರಿಗೆ ತೊಂದರೆ ಆಗುವಾಗಿದ್ರೆ ಯಾಕೆ ಅದನ್ನು ಬಳಸ್ತೀರಾ? ನಿಮ್ಮ ಏನಂತಾರೆ, ಆಲ್ರೆಡಿ ನಿಮ್ಮ ವೆಹಿಕಲ್ಗಳಲ್ಲಿ ಡಿಮ್ ಆ್ಯಂಡ್ ಡಿಪ್ನ ಕೊಟ್ಟಿದ್ದಾರೆ. ಅದೊಂದು ಬಟನ್ ಯಾಕೆ ಇದೆ ಅಂತಂದರೆ ಅದರಿಂದ ನಿಮಗೂ ಕೂಡ ಲಾಭ ಇದೆ, ಉಪಯೋಗ ಇದೆ, ನಿಮ್ಮ ಎದುರುಗಡೆ ಬರ್ತಾ ಇರ್ತಕ್ಕಂಥ ವ್ಯಕ್ತಿಗೆ ಕೂಡ ಉಪಯೋಗ ಇದೆ. ಅದು ಒಂದರಿಂದ ತುಂಬ ಜೀವಗಳು ಇವತ್ತು ತೊಂದರೆಗೆ ಸಿಲುಕೊಳ್ಳುತ್ತೆ. ಯಾಕಂತಂದರೆ ಅದು ಕಾಮನ್ನು. ಲೈಟ್ ಎದುರುಗಡೆ ತುಂಬ ಶಾರ್ಪಾಗಿ ಬಂದ ನೋಡಿ, ಇಲ್ಲೊಬ್ಬ ಬರ್ತಾ ಇದ್ದಾನೆ ಪುಣ್ಯಾತ್ಮ, ಅವನ ಲೈಟ್ ನೋಡಿ ಎಷ್ಟು ಬ್ರೈಟ್ ಆಗಿದೆ ನೋಡಿ. ಬಸ್ನವನು ನೋಡಿ, ಶ್ರೀಕುಮಾರ್ ಬಸ್ನವನು ನೋಡಿ, ಒಂದು ಚೂರು ಡಿಮ್ ಆ್ಯಂಡ್ ಡಿಪ್ ಅನ್ನೋದು ಅವರು ಇದರಲ್ಲಿ ಇಲ್ಲವೇ ಇಲ್ಲ. ಅದರಿಂದ ಏನಾಗುತ್ತೆ, ಎದುರುಗಡೆ ಬರ್ತಾ ಇರ್ತಕ್ಕಂಥ ವ್ಯಕ್ತಿಗೆ ರೋಡ್ ಹೇಗೆ ಕಾಣಬೇಕು?
ಸೊ ದಯವಿಟ್ಟು ಎಲ್ಲ ಡ್ರೈವರ್ಗಳಾಗಿರ್ಬೋದು, ಎಲ್ಲ ನೀವು ಕೂಡ ಡ್ರೈವರ್ಸ್ ಇದ್ದೀರಾ, ಲಾರಿ ಡ್ರೈವರ್ಸ್ ಇದ್ದೀರಾ, ಬಸ್ ಡ್ರೈವರ್ಸ್ ಇದ್ದೀರಾ, ಟೂ ವೀಲರ್ ಡ್ರೈವರ್ ಇದ್ದೀರಾ, ಫೋರ್ ವೀಲರ್ ಡ್ರೈವರ್ ಇದ್ದೀರಾ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಎದುರುಗಡೆ ಬರ್ತಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಇದರಿಂದ ತುಂಬಾ ತೊಂದರೆ ಆಗುತ್ತೆ, ನಿಮಗೂ ಕೂಡ ತೊಂದರೆ ಆಗುತ್ತೆ. ಆಬ್ವಿಯಸ್ಲಿ ನಾನು ನೋಡಿದ್ದೀನಿ, ತುಂಬ ಜನ ಎಕ್ಸ್ಟ್ರಾ ಲೈಟ್ಗಳನ್ನು ಹಾಕ್ಕೊಳ್ತಾರೆ, ವೈಟ್ ಲೈಟ್ಗಳನ್ನು ಹಾಕ್ಕೊಳ್ತಾರೆ. ಅದನ್ನು ನೀವು ಎಲ್ಲಿ ಯೂಸ್ ಮಾಡಬೇಕು? ರಸ್ತೆಗಳು ಖಾಲಿ ಇದ್ದಾಗ, ಎದುರುಗಡೆ ಯಾವುದೊಂದು ವೆಹಿಕಲ್ ಬಂದಾಗ ಅದನ್ನು ಆಫ್ ಮಾಡ್ಕೊಳ್ಳೋಂಥ ಒಂದು ಸಂಯಮ ನಿಮ್ಮಲ್ಲಿ ಇರಲಿ. ಅದರಿಂದ ಏನಾಗುತ್ತೆ ಅಂತಂದರೆ ಜೀವಗಳು ಉಳಿಯುವಂಥ ಸಾಧ್ಯತೆಗಳಿರುತ್ತೆ. ತುಂಬ ಜನ ಸ್ಕಿಡ್ ಆಗ್ಬಿಟ್ಟು ಬೀಳ್ತಾರೆ, ನೈಟ್ ಹೊತ್ತಿನಲ್ಲಿ ಸರಿಯಾಗಿ ಕಾಣಲ್ಲ. ತುಂಬ ಬೈಕ್ಗಳಲ್ಲಿ ಇವತ್ತು ಅಡ್ವಾನ್ಸ್ ಲೈಟಿಂಗ್ ಇಲ್ಲ, ತುಂಬ ಅದು ಎದುರುಗಡೆ ನೀವು ನಿಮ್ಮ ಲೈಟ್ ಅವ್ರ ಕಣ್ಣಿಗೆ ಹೊಡೆದಾಗ ಎದುರುಗಡೆ ಏನೂ ಕಾಣಲ್ಲ. ಸೊ ಹಾಗಾಗಿ ದಯವಿಟ್ಟು ಈ ಥರದ ವಿಚಾರಗಳಲ್ಲಿ ಸ್ವಲ್ಪ ಸೆನ್ಸಿಟಿವ್ ಆಗಿ ನಾನು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಪ್ರತಿಯೊಬ್ಬ ಡ್ರೈವರಲ್ಲೂ ಕೂಡ, ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ನನ್ನ ಎದುರುಗಡೆ ಗಾಡಿಗಳು ಬಂದರೆ ನೀವೇ ನೋಡಿ ಎಷ್ಟು ಜನ ನನ್ನ ಒಂದು ಡಿಮ್ಯಾಂಡ್ ಡಿಪ್ ರೆಸ್ಪಾನ್ಸನ್ನು ಅವ್ರು ಎಷ್ಟು ಜನ ಏನೋ ಕೊಡ್ತಾರೆ ಅಂತ ಬಿಟ್ಟು ನೀವೇ ನೋಡ್ಬೋದು. ಸೊ 90% ಟೈಮಲ್ಲಿ ಸೊ ನಾನು ಡಿಮ್ಯಾಂಡ್ ಡಿಪ್ ಕೊಟ್ಟಾಗ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ರೆಸ್ಪಾನ್ಸ್ ಮಾಡೋದಿಲ್ಲ. ಸೊ ಅವ್ರದ್ದು ಯಾವತ್ತೂ ಹೈ ಬೀಮಲ್ಲೇ ಇರುತ್ತೆ. ಹೈ ಬೀಮಲ್ಲಿ ಇದ್ದಾಗ ಏನಾಗುತ್ತೆ, ತುಂಬಾ ಅದು ಕಣ್ಣಿಗೆ ತೊಂದರೆ ಆಗುತ್ತೆ. ಏನೋ ಕಾರ್ಗಳಲ್ಲಿ ಸ್ವಲ್ಪ ಲೈಟ್ಗಳು ಬ್ರೈಟ್ ಇರೋದ್ರಿಂದ, ಇವನ್ ಆ ಫಾಗ್ ಲೈಟ್ಗಳೆಲ್ಲ ಇರೋದ್ರಿಂದ ಸ್ವಲ್ಪ ರೋಡ್ನ ಎಡ್ಜ್ಗಳು ಕಾಣುತ್ತೆ, ಬಟ್ ಟೂ ವೀಲರ್ಗಳಲ್ಲಿ ಕಾಣೋದಿಲ್ಲ. ಇನ್ನೂ ತುಂಬ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದೊಡ್ಡ ವೆಹಿಕಲ್ನವರು ಸ್ಪೆಷಲಾಗಿ ನೀವು ಇದರ ರೆಸ್ಪಾನ್ಸಿಬಿಲಿಟಿನ ತಗೋಬೇಕು. ಹಳ್ಳಿಗಳಲ್ಲಿ ಈ ಥರದ ರೋಡ್ಗಳಲ್ಲಿ, ಸಿಂಗಲ್ ರೋಡ್ಗಳಲ್ಲಿ ದಯವಿಟ್ಟು ಡಿಮ್ಯಾಂಡ್ ಡಿಪ್ನ ಕೊಡಿ. ಸೊ ಇದರಿಂದ ನೀವು ನೋಡ್ಬೋದಲ್ಲ, ಈಗ ಒಂದು ಬಸ್ ಹೋಯ್ತು ನೋಡಿದ್ರೆ ಅದ್ರ ಎಷ್ಟು ಬ್ರೈಟ್ನೆಸ್ ಹೇಗಿದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ವೀಡಿಯೋನ ಒಂದ್ಸಲ ಬ್ಯಾಕ್ ಹೋಗಿ ನೋಡಿ ಆ ಒಂದು ವೀಡಿಯೋನ. ಸೊ ಬಸ್ನ ಲೈಟ್ ಹೇಗೆ ಹೊಡೆಯುತ್ತೆ ಕಣ್ಣಿಗೆ ಅಂತ ಬಿಟ್ಟು, ನಮಗೆ ಕಾರ್ನವ್ರಿಗೆ ಈ ಥರ ಹೊಡೆಯುತ್ತೆ, ಇನ್ನು ಟೂ ವೀಲರ್ನವ್ರಿಗೆ ಅದು ಯಾವ ಥರ ಎಫೆಕ್ಟ್ ಆಗ್ಬೋದು ಅಂತ ನೀವು ಯೋಚನೆ ಮಾಡಬೇಕು. ಎಲ್ಲ ಡ್ರೈವರ್ ಅಣ್ಣ ತಮ್ಮದ್ರಲ್ಲಿ ನನ್ನ ಒಂದು ರಿಕ್ವೆಸ್ಟ್ ಇದು. ಸೊ ದಯವಿಟ್ಟು ಸಿಂಗಲ್ ರೋಡಲ್ಲಿ ಈ ಥರದ ಹಳ್ಳಿಗಳಲ್ಲಿ, ಹಳ್ಳಿ ರೋಡ್ಗಳಲ್ಲಿ ಅಥವಾ ಏನು ಈ ಥರದ ರೋಡ್ಗಳಲ್ಲಿ ದಯವಿಟ್ಟು ಡಿಮ್ಯಾಂಡ್ ಡಿಪ್ಪರ್ನ ಯೂಸ್ ಮಾಡಿ. ಸೊ ಅದರಿಂದ ನಿಮಗೂ ಕೂಡ ತುಂಬ ಉತ್ತಮವಾಗಿರ್ತಕ್ಕಂಥದ್ದು, ಮತ್ತು ನಿಮ್ಮ ಜೊತೆ ನಿಮ್ಮ ಎದುರುಗಡೆ ಬರ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಕೂಡ ಇದರಿಂದ ತುಂಬ ಎಫೆಕ್ಟ್ ತುಂಬ ಒಳ್ಳೇದಾಗುತ್ತೆ. ಎಷ್ಟೋ ಜೀವಗಳು ಪಾಪ ಅವ್ರ ಮನೆಯಲ್ಲಿ ಅವರ ಫ್ಯಾಮಿಲಿ ಕಾಯ್ತಾ ಇರುತ್ತೆ. ಸೊ ಆ ಮೂಮೆಂಟಲ್ಲಿ ಅವ್ರಿಗೆ ಈ ಥರದ ಅಪಘಾತಗಳೆಲ್ಲ ಆಗುವಂಥದ್ದು ಏನು ಸಿಲ್ಲಿ ರೀಸನ್ಗಳಿವೆಲ್ಲ. ಸೊ ಜಸ್ಟ್ ಒಂದು ಲೈಟಿಂದ ಇವತ್ತು ನನ್ನ ಎದುರುಗಡೆ ಸ್ಪೆಷಲಿ ನಾನು ನಿಮಗೆ ಅನ್ಸ್ಬೋದು ಅದರಿಂದ ಏನು ಬಿಗ್ ಡೀಲ್ ಅಂತೇಳಿ, ಬಟ್ ಯೋಚನೆ ಮಾಡಿ, ಒಬ್ಬ ಕನ್ನಡಕ ಇರ್ತಕ್ಕಂಥ ವ್ಯಕ್ತಿ ಡ್ರೈವ್ ಮಾಡ್ಲಿಕ್ಕೆ ಬಂದರೆ ಎಷ್ಟಿದಾಗುತ್ತೆ ನೋಡಿ. ನೋಡಿ ಡಿಮ್ಯಾಂಡ್ ಡಿಪ್ ಕೊಡ್ತಾ ಇದ್ದೀನಿ, ಹೇಗೆ ಹೋಗ್ತಾ ಇದೆ ನೋಡಿ. ಸೊ ಇದು ಆ್ಯಕ್ಚುಲಾಗಿ ಆಗ್ತಾ ಇರ್ತಕ್ಕಂಥ ತೊಂದರೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.